ಮಳವಳ್ಳಿ ತಾಲೂಕಿನ ಖಾಸಗಿ ಶೈಕ್ಷಣಿಕ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಕಲುಷಿತ ಆಹಾರ ಸೇವನೆಯಿಂದ ಚಿಕಿತ್ಸೆ ಪಡಿತಾ ಇರುವ ಹಿನ್ನೆಲೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯದ ಬಗ್ಗೆ ವಿಚಾರಣೆ ನಡೆಸಿದರು. ವೈದ್ಯರೊಂದಿಗೆ ಮಕ್ಕಳ ಆರೋಗ್ಯ ಪರಿಸ್ಥಿತಿ ಕುರಿತು ಚರ್ಚೆ ನಡೆಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮೇಘಾಲಯದಿಂದ ಮಕ್ಕಳನ್ನ ಅಡಾಪ್ಟ್ ಮಾಡಿಕೊಳ್ಳಲಾಗಿದೆ. ಕಾನೂನು ವ್ಯಾಪ್ತಿಯಲ್ಲಿ ಅನುಮತಿ ಇದೆಯಾ ಅನ್ನೋದರ ಬಗ್ಗೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಆ ಶಾಲೆಯಲ್ಲಿ ಮಕ್ಕಳು ಇರಲು ಯೋಗ್ಯವಾಗಿಲ್ಲ, ಸಾಕಷ್ಟು ತಪ್ಪುಗಳು ನಡೆದಿದೆ. ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪ್ರಕರಣ ದಾಖಲು ಮಾಡುವಂತೆ ಸೂಚನೆ ನೀಡಿದ್ದೇನೆ. ಮೃತ ಮಗುವಿನ ಕುಟುಂಬಕ್ಕೆ ಮಾಹಿತಿಯನ್ನು ನೀಡಲಾಗಿದೆ. ಸರ್ಕಾರ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದಿದೆ. ಪ್ರಕರಣದ ಮಾಹಿತಿಯನ್ನ ಸಿಎಂ ಪಡೆದುಕೊಂಡಿದ್ದಾರೆ. ಮಕ್ಕಳ ಚಿಕಿತ್ಸಾ ವೆಚ್ಚವನ್ನ ನಾವೇ ಭರಿಸಲಿದ್ದೇವೆ ಎಂದರು.
ಮಳವಳ್ಳಿನಲ್ಲಿ ಒಂದು ಸಂಸ್ಥೆ ಸಾಕಷ್ಟು ಲ್ಯಾಪ್ಸಸ್ ಇದೆ. ನಾನು ಜಿಲ್ಲಾಧಿಕಾರಿಗಳು ಮಳವಳ್ಳಿಲೇ ಇದ್ದಾರೆ, ಶಾಸಕರಿಗೂ ಮಾತನಾಡಿದ್ದೀನಿ, ಮಾಜಿ ಶಾಸಕರು ಇಲ್ಲೇ ಇದ್ದಾರೆ. ಅದು ಮೇಘಾಲಯದಿಂದ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಅದಕ್ಕೇನು ಕಾನೂನು ವ್ಯಾಪ್ತಿನಲ್ಲಿ ಅವರಿಗೆ ಪರ್ಮಿಷನ್ ತಗೊಂಡಿದ್ದಾರಾ ಮತ್ತು ಶಾಲೆ ನಡ್ಸೋಕ್ಕೆ ಪರ್ಮಿಷನ್ ಇದೆಯಾ, ಅಲ್ಲಿ ಮಕ್ಕಳನ್ನ ಇಟ್ಕೊಳ್ಳಿಕ್ಕೆ ಏನು, ಇದೆಲ್ಲ ಸಾಕಷ್ಟು ಅಲ್ಲಿ ವ್ಯವಸ್ಥೆನೂ ಸಹ ಸೂಕ್ತವಾಗಿಲ್ಲ ಅಂತಾರೆ. ಆ ಶಾಲೆಯಲ್ಲಿ DC ಅವರು ವಿಸಿಟ್ ಮಾಡಿದ್ದಾರೆ, ಸಾಕಷ್ಟು ತಪ್ಪುಗಳಿದೆ. ಈಗ ಅವ್ರ ಮೇಲೆ ಕೇಸ್ ದಾಖಲೆ ಮಾಡಲಿಕ್ಕೂ ಸೂಚನೆ ಕೊಟ್ಟಿದ್ದೀವಿ. ಕ್ರಿಮಿನಲ್ ಕೇಸ್ ಹಾಕಬೇಕಾಗತ್ತೆ ಮತ್ತು ಲ್ಯಾಪ್ಸಸ್ಗೆಲ್ಲ ಏನು ಮುಂದೆ ಕ್ರಮ ತಗೋಬೇಕು ಅದನ್ನೆಲ್ಲ ತಗೋಬೇಕಾಗತ್ತೆ. ಯಾರೋ ಒಬ್ಬರು ಸೇಟು ಏನೋ ಊಟ ಕೊಟ್ಟು ಅವರೂ ಆ ಮನೆಯವ್ರಿಗೂ ತೊಂದರೆ ಆಗಿದೆ ಅಂತ ಹೇಳ್ತಾರೆ. ಬಟ್ ಒಂದು ಡೆತ್ ಆಗಿರೋದಕ್ಕೆ ಅವ್ರಿಗೆ ಅಲ್ಲಿ ಅವ್ರ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿದ್ದಾರೆ ಆ ಬಾಡಿನ ಕಳಿಸ್ಲಿಕ್ಕೋಸ್ಕರ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಅಲ್ಲಿ ಮಳವಳ್ಳಿಯಿಂದ ಸಂಪೂರ್ಣವಾಗಿ ಇಲ್ಲಿಗೆ ಶಿಫ್ಟ್ ಮಾಡೋಕ್ಕೆ ಹೇಳಿದ್ದೀವಿ, ಈ ಹಾಸ್ಪಿಟ್ಲಿಗೆ, ಮಂಡ್ಯ ಹಾಸ್ಪಿಟ್ಲಿಗೆ ಸಂಪೂರ್ಣವಾಗಿ. ಸರ್ಕಾರ ಕೇರ್ ತಗೋತೀವಿ, ಜಿಲ್ಲಾ ಆಡಳಿತ ಅವರೆಲ್ಲ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಉಚಿತವಾಗಿ ಯಾವುದೇ ಇದ್ದರೆ ಅದನ್ನು ತಗೊಳ್ಳಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಇನ್ನು ಉಳಿದಂತೆ ಕಾನೂನು ಕ್ರಮ ಏನು ಮಾಡಬೇಕು ಅದನ್ನು ಇಲಾಖೆಯವ್ರದ್ದು ಏನು ಲ್ಯಾಬ್ಸ್ ಇದೆ, ಸಂಸ್ಥೆಯವ್ರದ್ದು ಏನು ಲ್ಯಾಬ್ಸ್ ಇದೆ ಅದನ್ನೆಲ್ಲ ನೋಡಿ ಕ್ರಮ ತಗೊಳ್ಳಿಕ್ಕೆ ಮುಖ್ಯಮಂತ್ರಿಗಳು ಸಹ ಮಾತನಾಡಿದ್ದಾರೆ. ನನಗೆ DC ಅವ್ರಿಗಿಬ್ಬರಿಗೂ ಫೋನ್ ಮೂಲಕ ಮಾತನಾಡಿದರು. ಎಲ್ಲ ಅವ್ರಿಗೆ ಹೇಳಿದ್ದೀನಿ, ಈ ಥರ ಎಲ್ಲ ಆಗಿದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. DC ಅವರೆಲ್ಲ ಇದ್ದಾರೆ ಅಂತ. ಉಳಿದಂತೆ ಸಂಪೂರ್ಣವಾಗಿ ಇವತ್ತಾಗಿರ್ತಕ್ಕಂಥ ಇದ್ರ ಬಗ್ಗೆ ಆರೋಗ್ಯದ ಸುಧಾರಣೆ ಆಗೋವರೆಗೂ ಆ ಮಕ್ಕಳ ಎಲ್ಲ ವಿಚಾರದಲ್ಲಿ ಆರ್ಥಿಕವನ್ನು ನಾವೇ ಭರಿಸ್ತೀವಿ. ಉಳಿದದನ್ನು ಕಾನೂನುಬದ್ಧವಾಗಿ ನೋಡ್ತೀವಿ.
ಇದೇ ಸಂದರ್ಭದಲ್ಲಿ ಮಿಮ್ಸ್ನ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.